ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ರಾಶಿ ರಾಶಿ ಔಷಧಿಗಳನ್ನು ನಾಶಪಡಿಸಿದ ಗೌನಿಪಲ್ಲಿ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗೌನಪಲ್ಲಿಯ ಸಾರ್ವಜನಿಕ ಆಸ್ಪತ್ರೆಯವರು ಅವಧಿ ಮೀರಿರುವ ಮತ್ತು ಅವಧಿ ಮೀರದೇ ಇರುವ ಔಷಧಿಗಳ ಮೂಟೆಗಳು ತಿಪ್ಪೆಗುಂಡಿಯಲ್ಲಿ ಬಿಸಾಡಿ ಇರುವುದು ಸಾರ್ವಜನಿಕರ ಕಣ್ಣಿಗೆ ಬಿದ್ದಿದೆ. ಮೂಟೆಗಳಲ್ಲಿದ್ದ ಔಷಧಿಗಳು ಯಾವೊಂದು ಕೂಡ ಓಪನ್ ಆಗದೇ ಇರುವುದು ಸಾರ್ವಜನಿಕರ ಪ್ರಶ್ನೆಗೆ ಕಾರಣವಾಗುತ್ತಿದೆ. ಕೆಲ ಔಷಧಿಗಳು ಅವಧಿ ಮೀರಿದ್ದರೆ ಇನ್ನು ಕೆಲವು ಅವಧಿ ಮೀರಿಲ್ಲ. ಅವಸರಕ್ಕೆ ಇಂಡೆಂಟು ಮಾಡಿ ಪಡೆದಿರುವ ಶಂಕೆ ಸಾರ್ವಜನಿಕರಲ್ಲಿ ಮೂಡುತ್ತಿದೆ. ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್, ಬಿ ಪಿ ಮಾತ್ರೆ, ಬೇದಿ ಮಾತ್ರೆ ಸೇರಿದಂತೆ ಇನ್ನಿತರ ಮಾತ್ರೆಗಳು ಹಾಗೂ ಚುಚ್ಚುಮದ್ದುಗಳು ಕಂತೆಯ ಮೂಟೆಗಳನ್ನು ನೋಡಿದ ಸಾರ್ವಜನಿಕರು ಗಾಬರಿಗೆ ಗುರಿಯಾಗಿದ್ದಾರೆ. ಭ್ರಷ್ಟ ನಾಯಕರ ಹಾಗೂ ಭ್ರಷ್ಟ ಅಧಿಕಾರಿಗಳಿಂದ ಲಂಚದ ರೂಪದಲ್ಲಿ ಅರ್ಧಕ್ಕೂ ಹೆಚ್ಚು ಸಾರ್ವಜನಿಕರ ತೆರಿಗೆ ಹಣ ಲೂಟಿಯಾಗುತ್ತಿರುವುದು ಒಂದೆಡೆಯಾದರೆ, ಅವಸರಕ್ಕೂ ಮೀರಿ ಇಂಡೆಂಟ್ ಮೂಲಕ ಪಡೆದಿರುವ ಔಷಧಿಗಳನ್ನು ಹೀಗೆ ಟ್ರ್ಯಾಕ್ಟರ್ ಟ್ರಾಲಿಯ ತುಂಬಿಕೊಂಡು ಹೋಗಿ ತಿಪ್ಪೆಗುಂಡಿಗೆ ಬಿಸಾಡಿ ಸಾರ್ವಜನಿಕರ ತೆರಿಗೆ ಹಣ ಮತ್ತಷ್ಟು ಪೋ ಪೋಲು ಮಾಡುತ್ತಿರುವವರ ವಿರುದ್ಧ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಮತ್ತು ಇಲಾಖಾ ಅಧಿಕಾರಿಗಳು ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಗ್ರಾಮಸ್ಥರು ಕಾದು ನೋಡುತ್ತಿದ್ದಾರೆ.
ಸರ್ ಇದ್ದಾರೆ, ಎಲ್ಲರೂ ಇಲ್ಲೇ ಇದ್ದಾರೆ.
ಪ್ರೆಸ್ ವೆಂಕ್ ವೆಂಕಟಣ್ಣ ಇದ್ದಾರೆ, ವೆಂಕಟಣ್ಣ.
ಆ ವೆಂಟ್ ವೆಂಟ್ರ ವೆಂಟ್ರ ಸರ್ ಇದ್ದಾರೆ. ಯಾಕೆ?
ಇದು ಬರುತ್ತಲ್ವ ಡೈಕ್ಲ ಇಂಜೆಕ್ಷನ್ಸ್ ಕೂಡ ಅದ್ರ ಒಳಗಡೆ ಇದೆ. ಓಕೆ, ಅದು ಇಂಜೆಕ್ಷನ್ಸ್ ಇದೆ, ಸೂಜಿಗಳು ಒಳಗಡೆ ಹೋದ್ರೆ ಚುಚ್ಚುತ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಎಲ್ಲ ಅಲ್ಲೇ ಬಿಸಾಕಿದ್ದಾರೆ ನೋಡಿ. ಹ್ಞೂ ಬಾಕ್ಸೇ ಓಪನ್ ಮಾಡಿಲ್ಲ.
ಸರ್, ಇದು ಯಾವ ಆಸ್ಪತ್ರೆದು?
ಇದು ನಮ್ಮ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಆಸ್ಪತ್ರೆಯಿಂದ ತಂದಿಲ್ಲಿ ಹಾಕಿದ್ದಾರೆ. ಸಾಮಾನ್ಯವಾಗಿ ವೇಸ್ಟು ಬಿಸಾಕ್ತಾರೆ ಅಂತ ಟ್ರ್ಯಾಕ್ಟರ್ಗೆ ತುಂಬ್ತಾ ಇದ್ರು. ನಮ್ಮ ಗೆಳೆಯರೊಬ್ಬರು ಏನು ಸರ್ ಏನೋ ವೇಸ್ಟ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ, ಆದರೆ ಬಾಕ್ಸ್ ಓಪನ್ ಮಾಡಿಲ್ಲ ಸರ್, ಎಲ್ಲ ಸೀಲ್ಡ್ ಹಾಕೊಂಡು ಕಸ ಏನಾದ್ರು ಬಿಸಾಕ್ತಾರಾ ಅಂತ ಕೇಳಿದ್ರು. ಇಲ್ಲಪ್ಪ, ಆ ಥರ ಏನು ಬಿಸಾಕಲ್ಲ, ಹಂಗೇನಾದ್ರು ನೋಡೋಣ ಇರೋ ಬಂದು ಅಂತ ನೋಡಿದ್ರೆ ಇಷ್ಟೊಂದು ಅವಾಂತರ ಆಗಿದೆ. ಹಾಂ, ಇದು
ಸರ್, ಕ್ಯಾಲ್ಸಿ ಕ್ಯಾ ಸರ್ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಇಲ್ಲದೆ ಮತ್ತು ಇದು ತೆಗೀರಿ ಸರ್, ಇದು ತೆಗೀರಿ, ಇದನ್ನು ತೆಗೀರಿ, ಇದು
ಕ್ಯಾಲ್ಸಿಯಂ ಇದೆ, ಕ್ರೀಮ್ಸ್ ಕ್ರೀಮ್ಸು ಇದು
ತೋರಿಸಿ ಈ ಕಡೆ.
ಇದು I P tablets ಇದು ಹಾಂ ಫೋರ್ ಎಮ್ ಜಿ.
ಹಾಂ ಹಾಂ ಹಾಂ
ಇದು ಬಹುಶಃ ಮೋಷನ್ಸ್ಗೆ ಏನೋ ಇರ್ಬೋದು.
ಗೊತ್ತಿಲ್ಲ ಬಿಡಿ ಅದು ಥರ. ಹಾಂ
ಹಾಂ, ಏನೋ ನೋಡಿ, ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಟೈಮ್ ಆಗೋಗಿದೆ.
ಸರ್, ಇದು ಈ ಬಾಕ್ಸ್ ಏನದು?
ಹ್ಞೂ ಇನ್ನೂ ಓಪನ್ ಮಾಡಿಲ್ಲ.
ಇದು ಓಪನ್ ಓಪನ್ ಮಾಡಿ, ಬಾಕ್ಸ್ ಬಾಕ್ಸನ್ನು ಓಪನ್ ಮಾಡಿ ಸರ್. ಇದು
ಹಾಂ
ತೆಗೀರಿ ಸರ್ ಅದನ್ನು.
ಹಾಂ ಇವು ಅವೇ ಸರ್.
ಅದು ಕ್ಯಾಲ್ಸಿಯಮನಾ?
ಇದು ಕ್ಯಾಲ್ಸಿಯಂ ಬಾಕ್ಸೆ, ಇದು ಕ್ಯಾಲ್ಸಿಯಂ ಬಾಕ್ಸೆ.
ಹಾಂ, ಅದು ತೆಗೀರಿ. ಹಾಂ
ಹಾಂ, ಇದು ಅಲ್ಲಿ ಬಿದ್ದೋಗಿರೋ ಬಾಕ್ಸ್ ಅದು. ಇದು ಕ್ಯಾಲ್ಸಿಯಮ್ದೆ.
ಹಾಂ ಹ್ಞೂ
ಇಷ್ಟು ಕ್ಯಾಲ್ಸಿಯಂ ಮಾತ್ರೆಗಳು ಇದೆ ನೋಡಿ.
ಹಾಂ.
ಒಂದೊಂದು ಬಾಕ್ಸಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ನಾಲ್ಕೈದು ಇಪ್ಪತ್ತು, ಇಪ್ಪತ್ನಾ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಹಾಂ
ಇಪ್ಪತ್ತೈದು ನೂರು ಸರ್ ಅದು.
ಹಾಂ ನೂರು ನೂರು ಕಂಟೈನರ್ಸ್ ಇರುತ್ತೆ. ಇಪ್ಪತ್ತೈದಕ್ಕೆ ನಾಲ್ಕು. ಓಕೆ, ಅದರಲ್ಲಿ ಹತ್ತತ್ತು ಮಾತ್ರ ಇರುವಂಥದ್ದು ಇದು.
ಹ್ಞೂ
ಹ್ಞೂ ಇದರಲ್ಲಿ ಒಂದೊಂದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಶೀ ಒಂಬತ್ತಿದೆ ಸರ್.
ಸುಮಾರು ಸಾವಿರ ಸೀಟು, ಸಾವಿರಾರು ಸೀಟ್ ಇದೆ. ಅದೇ ಸರ್, ಸಾವಿರಾರು ಸೀಟು.
ಹಾಂ, ಏನು ಸರ್, ಎಲ್ಲ ಇಂಜೆಕ್ಷನ್ಸ್ ಎಲ್ಲ ಎಕ್ಸ್ಪೈರ್ಡ್ ಆಗಿದೆ, ಬಿಸಾಕಿದ್ದಾರೆ ಅಂತ.